ಏನೋ ಇವತ್ತಿನ ಟಿವಿ ನೈನ್ ವಿಶೇಷದ ಕಡೆ ಗಮನ ಹರಿಸೋದಾದ್ರೆ, ಭಯಾನಕ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದರ ಕುರಿತು ಬಾಬಾ ವಂಗ ಅಕ್ಷರಶಃ ಭಯಾನಕ ಭವಿಷ್ಯವನ್ನ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಗತ್ತಿನ ವಿನಾಶಕ್ಕೆ ಕಾರಣವಾಗುವಂತಹ ಘಟನೆ ನಡೆಯಲಿವೆ ಮತ್ತು ಯುರೋಪ್ ಖಂಡದಲ್ಲಿ ಕಲಹ ಸೃಷ್ಟಿಯಾಗಲಿದೆ ಅಂತ ಬಾಬಾ ಭವಿಷ್ಯವಾಣಿ ಹೇಳಿದೆ. ಅಷ್ಟೇ ಅಲ್ಲದೆ ಮುಂದಿನ ಮೂರು ತಿಂಗಳಲ್ಲಿ ಮೂರನೇ ವಿಶ್ವ ಯುದ್ಧವೂ ಕೂಡ ಆರಂಭವಾಗಲಿದೆ ಅಂತ ಬಾಬಾ ಭವಿಷ್ಯ ನುಡಿದಿದ್ದಾರೆ. ಭಯಾನಕ ಸಂಗತಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭಕ್ಕೂ ಮೊದಲೇ ಬಾಬಾ ನುಡಿದಂತ ಅದೊಂದು ಭವಿಷ್ಯ ನಿಜವಾಗಿ ಬಿಟ್ಟಿದೆ ನೋಡಿ.
ಸಾವಿರದ ಒಂಬೈನೂರ ತೊಂಬತ್ತೇಳು ಯುವರಾಣಿ ಡಯಾನ ದುರಂತ ಸಾವು. ಎರಡ್ ಸಾವಿರದ ಒಂದು ಅಮೆರಿಕಾದ ಮೇಲೆ ವಿನಾಶಕಾರಿ ದಾಳಿ. ಎರಡ್ ಸಾವಿರದ ನಾಲ್ಕು ಏಷ್ಯಾದಲ್ಲಿ ರಕ್ಕಸ ಸುನಾಮಿ. ಎರಡ್ ಸಾವಿರದ ಹತ್ತೊಂಬತ್ತು ಕೊರೊನಾವೈರಸ್. ಈ ನಾಲ್ಕು ಜಗತ್ತಿನಲ್ಲಿ ಸಂಭವಿಸಿದ ಅತಿ ಘೋರ ಘಟನೆಗಳು. ಈ ನಾಲ್ಕರ ಪೈಕಿ ಮೂರು ಬೆಳವಣಿಗೆ ಜಗತ್ತಿನಲ್ಲಿ ಅಲ್ಲಿ ತನಕ ಕಂಡು ಕೇಳರಿಯದ ವಿನಾಶ ಸೃಷ್ಟಿಸಿದ್ವು. ಈ ವಿನಾಶವನ್ನ ಜಗತ್ತು ಕನಸು ಮನಸ್ಸಿನಲ್ಲೂ ಊಹಿಸಿರಲಿಲ್ಲ. ಆದ್ರೆ ಅದೋರ್ವ ಅಂಧ ಮಹಿಳೆಗೆ ಮಾತ್ರ ಈ ಎಲ್ಲವೂ ಮೊದಲೇ ತಿಳಿದಿತ್ತು. ಈ ನಾಲ್ಕು ಘಟನೆಗಳು ಸಂಭವಿಸಲಿವೆ ಅಂತ ಕಣ್ಣು ಕಾಣದ ಆ ಮಹಿಳೆ ಮೊದಲೇ ಭವಿಷ್ಯ ನುಡಿದು ಬಿಟ್ಟಿದ್ರು. ಇಂತಹ ವಿನಾಶಕಾರಿ ಘಟನೆಗಳನ್ನ ಮೊದಲೇ ಊಹಿಸಿ ಭವಿಷ್ಯ ನುಡಿದ ಆ ಅಂಧ ಮಹಿಳೆಯನ್ನೇ ಜಗತ್ತು ಬಾಬಾ ವಂಗ ಎನ್ನುತ್ತೆ. ಬೆಚ್ಚಿ ಬೀಳಿಸುವ ಸಂಗತಿ ಅಂದ್ರೆ ಇದೇ ಬಾಬಾ ವಂಗ ಎರಡ್ ಸಾವಿರದ ಇಪ್ಪತ್ತೈದರ ಕುರಿತು ಭಯಾನಕ ಭವಿಷ್ಯ ನುಡಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಬಗ್ಗೆ ಬಾಬಾ ವಂಗ ನುಡಿದ ಆ ಭಯಾನಕ ಭವಿಷ್ಯಗಳ ಪೈಕಿ ಈಗಾಗ್ಲೇ ಒಂದು ನಿಜವಾಗಿ ಬಿಟ್ಟಿದೆ. ನಿಜವಾಯಿತು ಬಾಬಾ ವಂಗ ಭವಿಷ್ಯ, ಸಿರಿಯಾ ಪತನ. ಅವರ ಮನೆಗೆ ನುಗ್ಗಿದ ಬಂಡುಕೋರರು, ಓಡಿ ಹೋದ ಅಧ್ಯಕ್ಷ. ಸಿರಿಯಾ ಪತನದಿಂದ ವಿಶ್ವಯುದ್ಧ, ಬಾಬಾ ಭಯಾನಕ ಭವಿಷ್ಯ.
ಮೂರನೇ ವಿಶ್ವಯುದ್ಧ ಆರಂಭವಾಗುತ್ತೆ. ಸಿರಿಯಾ ಪತನದ ಬಳಿಕ ಮೂರನೇ ವಿಶ್ವಯುದ್ಧ ಆರಂಭವಾಗುತ್ತೆ. ಸಿರಿಯಾ ಪತನವಾಗ್ತಾ ಇದ್ದಂತೆ ಪೂರ್ವ ಮತ್ತು ಪಶ್ಚಿಮದ ಮಧ್ಯೆ ಮಹಾಯುದ್ಧವೇ ಶುರುವಾಗುತ್ತೆ. ಇದು ದಶಕಗಳ ಹಿಂದೆಯೇ ಬಾಬಾ ವಂಗ ನುಡಿದಿದ್ದ ಭವಿಷ್ಯವಾಣಿ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಉಸಿರು ಚೆಲ್ಲುವ ಮುನ್ನ ಬಾಬಾ ವಂಗ ಅನ್ನೋ ಈ ರಹಸ್ಯ ಮಹಿಳೆ ಸಿರಿಯಾ ಪತನವಾಗುತ್ತೆ ಅಂತ ಭವಿಷ್ಯ ನುಡಿದಿದ್ರು. ಸಿರಿಯಾ ಪತನವಾಗ್ತಾ ಇದ್ದಂತೆ ಜಗತ್ತಿನಲ್ಲಿ ಮಹಾಯುದ್ಧ ಆರಂಭವಾಗಲಿದೆ ಅಂತಾನೂ ಭವಿಷ್ಯ ಹೇಳಿದ್ರು. ಭಯಾನಕ ಬೆಳವಣಿಗೆ ಅಂದ್ರೆ ಭಾನುವಾರ ಸಿರಿಯಾ ಪತನವಾಗಿದೆ. ದಶಕಗಳ ಹಿಂದೆಯೇ ಬಾಬಾ ವಂಗ ನುಡಿದಿದ್ದ ಸಿರಿಯಾ ಪತನದ ಭವಿಷ್ಯ ಭಾನುವಾರ ಬೆಳಗ್ಗೆ ಅಕ್ಷರಶಃ ನಿಜವಾಗಿದೆ. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಸಿರಿಯಾ ಅನ್ನೋ ಮಧ್ಯಪ್ರಾಚ್ಯದ ಅರಬ್ ದೇಶವನ್ನ ಆಳುತ್ತಿದ್ದ ಅಧ್ಯಕ್ಷ ಬಶರ್ ಅಲ್ ಅಸದ್ ಭಾನುವಾರ ದೇಶದಿಂದಲೇ ಪರಾರಿಯಾಗಿದ್ದಾರೆ. ಭಾನುವಾರ ಬಂಡುಕೋರ ಪಡೆಯ ಯೋಧರು ಸಿರಿಯಾದ ರಾಜಧಾನಿ ಡಮಾಸ್ಕಸ್ಗೆ ನುಗ್ಗಿದ್ದಾರೆ. ಆತ ಅಧ್ಯಕ್ಷ ಸಿರಿಯಾದಿಂದ ಪರಾರಿಯಾದ್ರೆ ಈತ ಬಂಡುಕೋರರು ಸಿರಿಯಾ ಅಧ್ಯಕ್ಷರ ಅರಮನೆಗೆ ಲಗ್ಗೆ ಇಟ್ಟಿದ್ದಾರೆ. ಸಿರಿಯಾ ಅಧ್ಯಕ್ಷ ಅಸದ್ ತಮ್ಮ ಕುಟುಂಬದ ಜೊತೆ ರಾಜವೈಭೋಗದಲ್ಲಿ ಜೀವನ ನಡೆಸ್ತಾ ಇದ್ದ ಅರಮನೆಯಲ್ಲಿ ಬಂಡುಕೋರರು ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದ್ದಾರೆ. ಪೀಠೋಪಕರಣಗಳನ್ನ ಧ್ವಂಸಗೊಳಿಸಿ ಗೆಲುವಿನ ಸಂಭ್ರಮ ಆಚರಿಸಿದ್ದಾರೆ. ಬಾಬಾ ಭವಿಷ್ಯದಂತೆ ಸಿರಿಯಾ ಪತನ, ಮೂರು ತಿಂಗಳಲ್ಲೇ ಮೂರನೇ ವಿಶ್ವಯುದ್ಧ. ಎಚ್ ಟಿ ಎಸ್ ಅಂದ್ರೆ ಹಯಾತ್ ತಹರೀರ್ ಅಲ್ ಶಾಮ್ ಹೆಸರಿನ ಬಂಡುಕೋರ ಪಡೆ ಇಡೀ ಡಮಾಸ್ಕಸ್ ನಗರವನ್ನ ವಶಕ್ಕೆ ಪಡೆದಿದೆ. ಹೆಚ್ಚು ಕಡಿಮೆ ಇಡೀ ಸಿರಿಯಾದ ಚುಕ್ಕಾಣಿ ಎಚ್ ಟಿ ಎಸ್ ನಾಯಕ ಅಬು ಮೊಹಮ್ಮದ್ ಅಲ್ ಜುಲಾನಿಯ ಕೈಗೆ ಸಿಕ್ಕಿದೆ. ತಮ್ಮ ಪಡೆ ಸಿರಿಯಾದ ರಾಜಧಾನಿಯತ್ತ ನುಗ್ಗುತ್ತಲೇ ಅಬು ಮೊಹಮ್ಮದ್ ಶರಣಾದವರಿಗೆ ರಕ್ಷಣೆ ಕೊಡಿ ಅಂತ ಕರೆ ನೀಡಿದ್ದಾರೆ.
إخواني الكرام، نعيش في اللحظات الأخيرة لتحرير مدينة حمص بإذن الله تعالى، وهذا الحدث التاريخي الذي سيفصل بين الحق والباطل.
ನನ್ನ ಸಹೋದರರೇ, ನಾವು ಹೋಮ್ಸ್ ನಗರವನ್ನ ವಿಮೋಚನೆಗೊಳಿಸುವ ಅಂತಿಮ ಕ್ಷಣದಲ್ಲಿದ್ದೇವೆ. ಇದು ಐತಿಹಾಸಿಕ ಕ್ಷಣ. ಈ ಕ್ಷಣ ಸುಳ್ಳಿನಿಂದ ಸತ್ಯವನ್ನ ಬೇರ್ಪಡಿಸುತ್ತಿದೆ.
ونوصي إخواني المجاهدين أوصيناهم في السابق التاريخي الذي سيفصل بين الحق والباطل.
ಧರ್ಮಯುದ್ಧ ನಡೆಸುತ್ತಿರುವ ನಮ್ಮ ಸಹೋದರರು ಜನರ ಮೇಲೆ ಕರುಣೆ ಹೊಂದಿರಬೇಕು ಎಂದು ನಾವು ಸಲಹೆ ನೀಡುತ್ತೇವೆ.
ونوصي إخواني المجاهدين أوصيناهم في السابق أن يعطفوا على الناس، ترك سلاحه ومن فر فلا يدركوه.
ಶರಣಾದವರನ್ನ ರಕ್ಷಿಸಬೇಕು, ಓಡಿ ಹೋದವರನ್ನ ನಿರ್ಲಕ್ಷಿಸಬೇಕು.
ಭಾನುವಾರ ನಸುಕಿನ ಜಾವವೇ ಸಿರಿಯಾ ರಾಜಧಾನಿಗೆ ನುಗ್ಗಿದ ಬಂಡುಕೋರರು ಗಾಳಿಯಲ್ಲಿ ಗುಂಡು ಹಾರಿಸಿ ವಿಜಯದ ಸಂಭ್ರಮಾಚರಣೆ ನಡೆಸಿದ್ದಾರೆ. ಹದಿಮೂರು ವರ್ಷಗಳ ಬಳಿಕ ಕೊನೆಗೂ ಬಶರ್ ಅಲ್ ಅಸದ್ ಕುಟುಂಬವನ್ನ ಅಧಿಕಾರದಿಂದ ಕಿತ್ತು ಹಾಕ್ದ್ವಿ ಅಂತ ಸಂಭ್ರಮಿಸಿದ್ದಾರೆ.
ಸಿರಿಯಾ ರಾಜಧಾನಿಯನ್ನ ಎಚ್ ಟಿ ಎಸ್ ವಶಕ್ಕೆ ಪಡೆಯುತ್ತಲೇ ಸಿರಿಯಾದಲ್ಲಿನ ಬಶರ್ ಅಲ್ ಅಸದ್ ವಿರೋಧಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ಕಳೆದ ಐವತ್ನಾಲ್ಕು ವರ್ಷಗಳಿಂದ ಅಸದ್ ಕುಟುಂಬ ನಮ್ಮ ಮೇಲೆ ನಡೆಸಿದ ದೌರ್ಜನ್ಯ ಇಂದಿಗೆ ಅಂತ್ಯವಾಯಿತು ಅಂತ ಜನ ಸಂಭ್ರಮಿಸುತ್ತಿದ್ದಾರೆ. ಆದ್ರೆ ಇದೇ ಸಂಭ್ರಮ ಜಗತ್ತಿಗೆ ದೊಡ್ಡ ಸಂಕಟ ತರ ಭಯ ಹುಟ್ಟಿದೆ. ಯಾಕಂದ್ರೆ ಸಿರಿಯಾ ಪತನ ಜಗತ್ತಿನಲ್ಲಿ ಮಹಾಯುದ್ಧಕ್ಕೆ ನಾಂದಿ ಹಾಡುತ್ತೆ ಅಂತ ಬಾಬಾ ವಂಗ ನುಡಿದಿದ್ದ ಭವಿಷ್ಯ ಹೇಳ್ತಿದೆ. ಅಷ್ಟೇ ಅಲ್ಲ, ಸಿರಿಯಾ ಪತನದ ಬಳಿಕ ಬರುವ ವಸಂತ ಕಾಲ ಜಗತ್ತಿನ ಪಾಲಿಗೆ ವಿಶ್ವಯುದ್ಧದ ಆರಂಭ ಕಾಲವಾಗಲಿದೆ ಅಂತಾನು ಬಾಬಾ ವಂಗ ಭವಿಷ್ಯ ನುಡಿದಿದ್ರು. ಹಾಗಾದ್ರೆ ಸಿರಿಯಾ ಕುರಿತು ಇಪ್ಪತ್ತನೇ ಶತಮಾನದಲ್ಲೇ ಬಾಬಾ ವಂಗ ನುಡಿದಿದ್ದ ಆ ಭವಿಷ್ಯವೇನು ಅಂತ ತೋರ್ಸ್ತೀವಿ ನೋಡಿ.
ಸಿರಿಯಾ ಪತನವಾಗುತ್ತಿದ್ದಂತೆ ಪೂರ್ವ ಮತ್ತು ಪಶ್ಚಿಮದ ನಡುವೆ ಮಹಾಯುದ್ಧ ಆರಂಭವಾಗುತ್ತೆ. ವಸಂತಕಾಲದಲ್ಲಿ ಪೂರ್ವದಲ್ಲಿ ಯುದ್ಧವೊಂದು ಆರಂಭವಾಗುತ್ತೆ. ಅದಾದ ಬಳಿಕ ಮೂರನೇ ವಿಶ್ವಯುದ್ಧ ಶುರುವಾಗುತ್ತೆ. ಪೂರ್ವದಲ್ಲಿನ ಯುದ್ಧ ಪಶ್ಚಿಮವನ್ನ ನಾಶಪಡಿಸುತ್ತೆ. ಸಿರಿಯಾ ಗೆದ್ದವರ ಪಾದದಡಿ ಬೀಳುತ್ತೆ. ಆದರೆ ಗೆದ್ದವರು ಒಬ್ಬರೇ ಆಗಿರಲ್ಲ.
ಸಿರಿಯಾ ಗೆದ್ದವರ ಪಾದದಡಿ ಬೀಳುತ್ತೆ, ಆದ್ರೆ ಗೆದ್ದವರು ಒಬ್ಬರೇ ಆಗಿರಲ್ಲ. ಬಾಬಾ ಭವಿಷ್ಯವಾಣಿಯಲ್ಲಿ ಈ ಒಗಟೆ ಮಹಾಯುದ್ಧದ ಸುಳಿವು ನೀಡ್ತಾ ಇದೆ. ಬಾಬಾ ವಂಗ ಭವಿಷ್ಯದಂತೆ ಈಗ ಸಿರಿಯಾ ಪತನವಾಗಿದೆ. ವಸಂತ ಕಾಲದಲ್ಲಿ ಪಶ್ಚಿಮ ಮತ್ತು ಪೂರ್ವದ ಮಧ್ಯೆ ಯುದ್ಧ ನಡೆಯಲಿದೆ ಅಂತಾನು ಬಾಬಾ ವಂಗ ಭವಿಷ್ಯ ನುಡಿದಿದ್ರು. ಈಗ ವಸಂತ ಕಾಲಕ್ಕೆ ಕೇವಲ ಮೂರು ತಿಂಗಳು ಬಾಕಿ ಇದೆ. ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಏಷ್ಯಾ, ಯುರೋಪ್ ಮತ್ತು ಉತ್ತರ ಅಮೆರಿಕಾದಲ್ಲಿ ವಸಂತ ಕಾಲ ಬರಲಿದೆ. ಹೀಗಾಗಿ ಇನ್ನೇನೋ ಮೂರು ತಿಂಗಳಲ್ಲೇ ವಿಶ್ವಯುದ್ಧ ಆರಂಭವಾಗೋ ಭಯ ಹುಟ್ಟಿದೆ. ಸಿರಿಯಾ ಪತನದ ಬಳಿಕ ಮೂರು ತಿಂಗಳಲ್ಲಿ ವಿಶ್ವಯುದ್ಧ ಆರಂಭವಾಗಲಿದೆ ಅಂತ ಭವಿಷ್ಯ ನುಡಿದಿರೋ ಬಾಬಾ ವಂಗ ಎರಡ್ ಸಾವಿರದ ಇಪ್ಪತ್ತೈದರ ಕುರಿತು ಇನ್ನೂ ಭಯಾನಕ ಭವಿಷ್ಯ ಹೇಳಿದ್ದಾರೆ. ಜಗತ್ತಿನ ಸರ್ವನಾಶಕ್ಕೆ ನಾಂದಿ, ಯುರೋಪ್ ಖಂಡದಲ್ಲಿ ಕಲಹ, ಕ್ಯಾನ್ಸರ್ಗೆ ಮದ್ದು, ಅನ್ಯಗ್ರಹ ಜೀವಿ ಭೇಟಿ, ಹೀಗೆ ಎರಡ್ ಸಾವಿರದ ಇಪ್ಪತ್ತೈದರ ಕುರಿತು ಬಾಬಾ ವಂಗ ನುಡಿದಿರೋ ಭವಿಷ್ಯ ಭಯ ಮತ್ತು ಸಂಭ್ರಮ ಎರಡನ್ನೂ ತರ್ತಿದೆ. ಸಿರಿಯಾ ಬೆಂಕಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ವಿಶ್ವಯುದ್ಧ ಭವಿಷ್ಯ ನುಡಿದಿದ್ದ ಬಾಬಾ. ಪ್ರಿಯ ವೀಕ್ಷಕರೇ, ಅದು ಸಾವಿರದ ಒಂಬೈನೂರ ಎಪ್ಪತ್ತು ಸಿರಿಯಾ ಅನ್ನೋ ಅಸ್ಥಿರ ಅರಬ್ ದೇಶದಲ್ಲಿ ಮತ್ತೊಂದು ದಂಗೆ ನಡೆದಿತ್ತು. ಹಾಫೀಜ್ ಅಲ್ ಅಸದ್ ಹೆಸರಿನ ವ್ಯಕ್ತಿ ಸಿರಿಯಾದ ಅಧ್ಯಕ್ಷ ಪಟ್ಟ ಅಲಂಕರಿಸಿದ್ರು. ಅಲ್ಲಿಂದ ಎರಡ್ ಸಾವಿರದನೇ ಇಸ್ವಿಯಲ್ಲಿ ಪ್ರಾಣ ಬಿಡೋ ತನಕ ಹಾಫೀಜ್ ಅಲ್ ಅಸದ್ ಸಿರಿಯಾ ಅಧ್ಯಕ್ಷರಾಗಿದ್ರು. ಅಧ್ಯಕ್ಷರಾಗಿದ್ರು ಅನ್ನೋದಕ್ಕಿಂತ ಸರ್ವಾಧಿಕಾರಿಯಾಗಿದ್ರು ಅನ್ನೋದು ಸೂಕ್ತವಾಗುತ್ತೆ. ತನ್ನ ರಾಜಕೀಯ ವಿರೋಧಿಗಳನ್ನ ಸೇನಾ ಶಕ್ತಿ ಮೂಲಕ ಹಣಿಯುತ್ತಿದ್ದ ಹಾಫೀಜ್ ಅಲ್ ಅಸದ್ ಉಸಿರು ಚೆಲ್ಲೋ ತನಕ ಕುರ್ಚಿ ಬಿಟ್ಟು ಕದಲಲಿಲ್ಲ.
ಮತ್ತೊಂದೆಡೆ ಹಾಫೀಸ್ ಅಲ್ ಅಸದ್ ವಿರುದ್ಧ ಸಿರಿಯಾ ಜನರಲ್ಲಿ ಅಸಮಾಧಾನ ಹೊಗೆಯಾಡುತ್ತಲೇ ಇತ್ತು. ಹಾಫೀಸ್ ಆಳ್ವಿಕೆ ಸಿರಿಯಾದಲ್ಲಿ ಪಂಥಗಳ ಯುದ್ಧಕ್ಕೂ ಕಿಡಿ ಹೊತ್ತಿಸಿತ್ತು. ಸಿರಿಯಾ ಹಲವು ಪಂಗಡಗಳಿಂದ ತುಂಬಿರೋ ದೇಶ. ಸಿರಿಯಾದಲ್ಲಿ ಇಸ್ಲಾಂ ಧರ್ಮದ ಸುನ್ನಿ ಪಂಗಡದವರು ಸುಮಾರು ಎಪ್ಪತ್ನಾಲ್ಕು ಪರ್ಸೆಂಟ್ ಇದ್ದಾರೆ. ಶಿಯಾ ಪಂಗಡದವರು ಹದಿಮೂರು ಪರ್ಸೆಂಟ್ ಇದ್ದಾರೆ. ಶಿಯಾ ಪಂಗಡದ ಉಪ ಪಂಗಡವಾದ ಅಲಾವೈಟ್ಗಳು ಹನ್ನೊಂದು ಪರ್ಸೆಂಟ್ ಇದ್ದಾರೆ. ಹಾಫೀಸ್ ಅಲ್ ಅಸದ್ ಸಿರಿಯಾದಲ್ಲಿ ಕೇವಲ ಹನ್ನೆರಡು ಪರ್ಸೆಂಟ್ ಇರೋ ಅಲಾವೈಟ್ ಪಂಗಡಕ್ಕೆ ಸೇರಿದ ನಾಯಕ. ಈ ನಾಯಕನ ವಿರುದ್ಧ ಸಿರಿಯಾದ ಹಮಾ ನಗರದಲ್ಲಿ ದಂಗೆ ಆರಂಭವಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮುಸ್ಲಿಂ ಬ್ರದರ್ಹುಡ್ ಹೆಸರಿನ ಸುನ್ನಿ ಸಂಘಟನೆ ಅಸದ್ ವಿರುದ್ಧ ದಂಗೆ ಎದ್ದಿತ್ತು. ಈ ದಂಗೆಯನ್ನ ಅಸದ್ ಸರ್ಕಾರ ಅತ್ಯಂತ ಕ್ರೂರವಾಗಿ ಹತ್ತಿಕ್ಕಿತ್ತು. ಹಮಾ ನಗರಕ್ಕೆ ಸೇನೆಯನ್ನ ನುಗ್ಗಿಸಿದ್ದ ಅಸದ್ ಇಡೀ ನಗರವನ್ನೇ ನೆಲಸಮಗೊಳಿಸಿದ್ರು. ಈ ದಾಳಿಯಲ್ಲಿ ಸುಮಾರು ನಲವತ್ತು ಸಾವಿರ ಜನರನ್ನ ಕೊಲ್ಲಲಾಗಿತ್ತು. ಹೀಗೆ ರಾಜಕೀಯ ವಿರೋಧಿಗಳನ್ನ ಬರ್ಬರವಾಗಿ ಕೊಲ್ಲಿಸುತ್ತಿದ್ದ ಅಸದ್ ಸೇನೆ ಮತ್ತು ಪೊಲೀಸ್ ಇಲಾಖೆಯ ನಿರ್ಣಾಯಕ ಹುದ್ದೆಗಳಲ್ಲಿ ತಮ್ಮ ಅಲಾವೈಟ್ ಪಂಗಡದವರನ್ನೇ ನೇಮಕ ಮಾಡಿದ್ರು. ಎರಡ್ ಸಾವಿರದನೇ ಇಸ್ವಿಯಲ್ಲಿ ಹಾಫೀಸ್ ಅಲ್ ಅಸದ್ ಕೊನೆಯುಸಿರೆಳೆದ ಬಳಿಕ ಅವರ ಪುತ್ರ ಬಶರ್ ಅಲ್ ಅಸದ್ ಸಿರಿಯಾದ ಅಧ್ಯಕ್ಷ ಪಟ್ಟ ಅಲಂಕರಿಸಿದ್ರು. ಲಂಡನ್ನಲ್ಲಿ ಓದಿ ವೈದ್ಯನಾಗಿದ್ದ ಬಶರ್ ಅಲ್ ಅಸದ್ ಸಿರಿಯಾದ ಹೊಸ ನಾಯಕರಾಗಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಅರಬ್ ದೇಶಗಳಲ್ಲಿ ಸೃಷ್ಟಿಯಾಗಿದ್ದ ಕ್ರಾಂತಿಯ ಗಾಳಿ ಸಿರಿಯಾಗೋ ತಟ್ಟಿತ್ತು. ಅದಾಗ್ಲೇ ಅರಬ್ ಕ್ರಾಂತಿಯಿಂದಾಗಿ ಈಜಿಪ್ಟ್ ಮತ್ತು ಟ್ಯುನೀಷಿಯಾದಲ್ಲಿ ಸರ್ಕಾರ ಬದಲಾಗಿದ್ವು. ಸಿರಿಯಾದಲ್ಲಿನ ನಿರುದ್ಯೋಗ, ಬಡತನ ಮತ್ತು ಅಸದ್ ಸರ್ಕಾರದ ದಬ್ಬಾಳಿಕೆಯಿಂದ ರೋಸಿ ಹೋಗಿದ್ದ ಜನ ಬೀದಿಗಿಳಿದು ಪ್ರತಿಭಟನೆ ಆರಂಭಿಸಿದ್ರು. ಈ ಪ್ರತಿಭಟನೆಯನ್ನ ಸಿರಿಯಾ ಸರ್ಕಾರ ಸೇನಾ ಕ್ರೌರ್ಯದಿಂದಲೇ ಹತ್ತಿಕ್ಕಿಸಿತ್ತು. ರಸ್ತೆಗಳಲ್ಲಿ ಟ್ಯಾಂಕರ್ಗಳನ್ನ ನುಗ್ಗಿಸಿ ಪ್ರತಿಭಟನೆ ನಡೆಸೋರನ್ನ ಬರ್ಬರವಾಗಿ ಕೊಲ್ಲಿಸಿತು. ಇದರಿಂದ ಸಿರಿಯಾ ಜನರಲ್ಲಿ ಆಕ್ರೋಶ ಮತ್ತಷ್ಟು ಹೆಚ್ಚಾಯಿತು. ಅಲ್ಲಿ ತನಕ ಸಿರಿಯಾದ ಸರ್ಕಾರಿ ಸೇನೆಯಲ್ಲಿದ್ದ ಸಾವಿರಾರು ಯೋಧರು ಹೊರಗಡೆ ಬಂದು ಬಂಡುಕೋರ ಪಡೆ ಕಟ್ಟಿಕೊಂಡ್ರು. ಅಸದ್ ಸರ್ಕಾರದ ವಿರುದ್ಧ ನಾಗರಿಕ ಯುದ್ಧ ಆರಂಭಿಸಿದ್ರು. ಈ ನಡುವೆ ಐಸಿಸ್ ಕೂಡ ಸಿರಿಯಾದ ಒಂದಿಷ್ಟು ಭಾಗವನ್ನ ಕಬ್ಜಾ ಮಾಡಿತ್ತು.
ಹೀಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಶುರುವಾದ ಸಿರಿಯಾ ನಾಗರಿಕ ಯುದ್ಧ ಐದು ಲಕ್ಷ ಜನರನ್ನ ಬಲಿ ಪಡೆದಿದೆ. ಈ ಯುದ್ಧದಿಂದಾಗಿ ಒಂದು ಕೋಟಿ ಮೂವತ್ತು ಲಕ್ಷ ಸಿರಿಯನ್ನರು ಸ್ಥಳಾಂತರಗೊಂಡಿದ್ದಾರೆ. ಈ ನಾಗರಿಕ ಯುದ್ಧದಲ್ಲಿ ಬಶರ್ ಅಲ್ ಅಸದ್ ಸರ್ಕಾರದ ಬೆನ್ನಿಗೆ ಗಟ್ಟಿಯಾಗಿ ನಿಂತವರು ರಷ್ಯಾ ಅಧ್ಯಕ್ಷ ಪುಟಿನ್. ಸಿರಿಯಾ ವಿಚಾರದಲ್ಲಿ ಜಗತ್ತಿನ ನಂಬರ್ ಒನ್ ಶಕ್ತಿಶಾಲಿ ದೇಶ ಅಮೆರಿಕ ಮತ್ತು ನಂಬರ್ ಟು ಶಕ್ತಿಶಾಲಿ ದೇಶ ರಷ್ಯಾ ನಡುವೆ ದ್ವೇಷದ ದಳ್ಳುರಿಯೇ ಇದೆ. ರಷ್ಯಾ ಅಧ್ಯಕ್ಷ ಪುಟಿನ್ ಮತ್ತು ಸಿರಿಯಾ ಅಧ್ಯಕ್ಷ ಬಶರ್ ಅಲ್ ಅಸದ್ ಆಪ್ತ ಮಿತ್ರರು. ಎರಡ್ ಸಾವಿರದ ಹನ್ನೊಂದರಿಂದಲೇ ಸಿರಿಯಾದಲ್ಲಿ ಅಧ್ಯಕ್ಷ ಅಸದ್ ಸರ್ಕಾರದ ವಿರುದ್ಧ ನಾಗರಿಕ ಯುದ್ಧ ಶುರುವಾಗಿದೆ. ಅಲ್ಲಿಂದ ಇಲ್ಲಿ ತನಕ ಸಿರಿಯಾದಲ್ಲಿ ಅಸದ್ ಗಟ್ಟಿಯಾಗಿ ನಿಲ್ಲುವಂತೆ ನೋಡಿಕೊಂಡಿದ್ದೇ ರಷ್ಯಾದ ಸೇನೆ. ಪುಟಿನ್ ಆದೇಶದ ಮೇರೆಗೆ ರಷ್ಯಾ ಸೇನೆ ಸಿರಿಯಾದಲ್ಲಿ ವಾಯು ದಾಳಿ ನಡೆಸಿ ಅಸದ್ ವಿರೋಧಿಗಳ ಮಾರಣ ಹೋಮ ನಡೆಸಿತ್ತು. ಬಶರ್ ಅಲ್ ಅಸದ್ ಶಿಯಾದ ಉಪಪಂಗಡವಾಗಿರೋ ಅಲಾವೈಟ್ಗೆ ಸೇರಿರೋದ್ರಿಂದ ಶಿಯಾ ರಾಷ್ಟ್ರ ಇರಾನ್ ಕೂಡ ಅಸದ್ ಸರ್ಕಾರಕ್ಕೆ ಬೆಂಬಲ ನೀಡ್ತಾ ಬಂದಿದೆ. ಮತ್ತೊಂದೆಡೆ ಅಮೆರಿಕ ಸಿರಿಯಾ ಅಧ್ಯಕ್ಷ ಬಶರ್ ಅಲ್ ಅಸದ್ ಅವರ ಕಡು ವಿರೋಧಿ. ಅಮೆರಿಕ ಮತ್ತು ಸೌದಿ ಅರೇಬಿಯಾ ಸೇರಿಕೊಂಡು ಸಿರಿಯಾದಲ್ಲಿ ಅಸದ್ ವಿರೋಧಿ ಗುಂಪುಗಳಿಗೆ ಬೆಂಬಲ ನೀಡಿದ್ವು. ಸುನ್ನಿಗಳ ದೇಶ ಸೌದಿ ಅರೇಬಿಯಾ ಸಿರಿಯಾದಲ್ಲಿರುವ ಬಹುಸಂಖ್ಯಾತ ಸುನ್ನಿಗಳಿಗೆ ಅಸದ್ ವಿರುದ್ಧ ಸಮರ ಸಾರಲು ಪ್ರೋತ್ಸಾಹ ನೀಡ್ತಾ ಬಂದಿದೆ. ಹೀಗೆ ಸಿರಿಯಾ ಪಶ್ಚಿಮದ ರಾಷ್ಟ್ರ ಅಮೆರಿಕ ಮತ್ತು ಪೂರ್ವದ ರಾಷ್ಟ್ರ ರಷ್ಯಾ ನಡುವಿನ ಪ್ರಾಕ್ಸಿ ಯುದ್ಧ ಭೂಮಿ. ಆದ್ರೀಗ ಸಿರಿಯಾದ ಅಸದ್ ಸರ್ಕಾರ ಪತನವಾಗಿದೆ. ಈ ಮೂಲಕ ಸಿರಿಯಾ ಮೇಲಿನ ಅಸದ್ ಕುಟುಂಬದ ಐವತ್ನಾಲ್ಕು ವರ್ಷಗಳ ಬಿಗಿ ಹಿಡಿತ ಛಿದ್ರವಾಗಿದೆ. ಕಳೆದ ವಾರ ಅಲೆಪ್ಪೋದ ಮೇಲೆ ದಾಳಿ ನಡೆಸುವ ಮೂಲಕ ಅಸದ್ ಸರ್ಕಾರದ ವಿರುದ್ಧ ಅಚ್ಚರಿಯ ದಾಳಿ ಆರಂಭಿಸಿದ ಎಚ್ ಟಿ ಎಸ್ ಅಂದ್ರೆ ಹಯಾತ್ ತಹರೀರ್ ಅಲ್ ಶಾಮ್ ಸಿರಿಯಾ ಸೇನೆಯನ್ನ ಸುಲಭವಾಗಿ ಸೋಲಿಸಿದೆ. ಅಚ್ಚರಿ ಅಂದ್ರೆ ಸಿರಿಯಾ ಸರ್ಕಾರದ ಸೇನೆ ಬಂಡುಕೋರರಿಗೆ ಪ್ರತಿರೋಧ ಕೂಡ ತೋರದೆ ಜಾಗ ಖಾಲಿ ಮಾಡಿದೆ. ಹೀಗಾಗಿ ಅಲೆಪ್ಪೋ, ಹೋಮ್ಸ್, ಹಮಾ ಮತ್ತು ಸಿರಿಯಾದ ರಾಜಧಾನಿ ಡಮಾಸ್ಕಸ್ ಬಂಡುಕೋರರ ವಶವಾಗಿದೆ. ಸದ್ಯ ಸಿರಿಯಾದ ದೊಡ್ಡ ಭಾಗ ಬಂಡುಕೋರರ ವಶವಾಗಿದೆ. ಸಿರಿಯಾದ ಸೇನಾ ನೆಲೆಗಳು, ಸಿರಿಯಾ ಅಧ್ಯಕ್ಷರ ಅರಮನೆ ಸೇರಿದಂತೆ ಎಲ್ಲ ಪ್ರಮುಖ ಸರ್ಕಾರಿ ಕಟ್ಟಡಗಳನ್ನ ಬಂಡುಕೋರರು ವಶಕ್ಕೆ ಪಡೆದಿದ್ದಾರೆ. ತಂದೆ ಹಾಫೀಜ್ ಅಲ್ ಅಸದ್ ಅವರ ಪ್ರತಿಮೆಗಳು, ಮಗ ಬಶರ್ ಅಲ್ ಅಸದ್ ಅವರ ಪೋಸ್ಟರ್ಗಳನ್ನ ಜನ ಛಿದ್ರ ಛಿದ್ರಗೊಳಿಸಿದ್ದಾರೆ. ಸಿರಿಯಾದ ಸೈನಿಕರು ಶಸ್ತ್ರಾಸ್ತ್ರ ತ್ಯಜಿಸಿ ಬಂಡುಕೋರರಿಗೆ ಶರಣಾಗಿದ್ದಾರೆ.
ಸಿರಿಯಾದ ಸರ್ಕಾರಿ ಸುದ್ದಿ ವಾಹಿನಿಯನ್ನು ವಶಕ್ಕೆ ಪಡೆದಿರೋ ಬಂಡುಕೋರರು ಸುದ್ದಿ ವಾಹಿನಿಯಲ್ಲಿ ಸಿರಿಯಾದ ಕ್ರಾಂತಿಗೆ ಜಯವಾಗಿದೆ, ಅಸದ್ ಆಡಳಿತ ಅಂತ್ಯವಾಗಿದೆ ಅಂತ ಬ್ರೇಕಿಂಗ್ ನ್ಯೂಸ್ ಹಾಕಿದ್ದಾರೆ. ಡಮಾಸ್ಕಸ್ ಬಂಡುಕೋರರ ಹಿಡಿತಕ್ಕೆ ಸಿಗೋ ಮುನ್ನವೇ ಅಧ್ಯಕ್ಷ ಅಸದ್ ದೇಶ ತೊರೆದಿದ್ದಾರೆ. ಅಸದ್ ಅವರ ಮಿತ್ರ ರಾಷ್ಟ್ರ ರಷ್ಯಾ ಈ ಮಾಹಿತಿ ನೀಡಿದೆ. ಅಸದ್ ಸಿರಿಯಾ ತೊರೆಯುವಾಗ ವಿಮಾನ ಪತನವಾಗಿ ಅಸದ್ ಪ್ರಾಣ ಹಾರಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿದೆ. ಕಳೆದ ಐವತ್ನಾಲ್ಕು ವರ್ಷಗಳಿಂದ ಸಿರಿಯಾವನ್ನ ಬಿಗಿ ಮುಷ್ಟಿಯಲ್ಲಿ ಆಳುತ್ತಿದ್ದ ಅಸದ್ ಕುಟುಂಬ ಇಷ್ಟು ಸುಲಭವಾಗಿ ಅಧಿಕಾರ ತ್ಯಜಿಸಿದ್ದು ಜಗತ್ತಿಗೆ ಅಚ್ಚರಿ ಮೂಡಿಸಿದೆ. ಇದೇ ಅಚ್ಚರಿಯ ಘಟನೆ ರಷ್ಯಾ ಮತ್ತು ಅಮೆರಿಕಾದ ನಡುವೆ ಹೊಸ ಸಂಘರ್ಷಕ್ಕೆ ಕಾರಣವಾಗೋ ಸಾಧ್ಯತೆಯೂ ಇದೆ. ಹೀಗಾಗಿಯೇ ಸಿರಿಯಾ ಪತನ ಮೂರನೇ ವಿಶ್ವಯುದ್ಧಕ್ಕೆ ನಾಂದಿ ಹಾಡಬಹುದು ಅನ್ನೋ ಬಾಬಾ ವಂಗಾ ಭವಿಷ್ಯ ದೊಡ್ಡ ಭಯವನ್ನೇ ಹುಟ್ಟಿಸಿದೆ. ಸರ್ವನಾಶಕ್ಕೆ ನಾಂದಿ, ಯುರೋಪ್ ಕಲಹ ಹೇಗಿದೆ ಎರಡ್ ಸಾವಿರದ ಇಪ್ಪತ್ತೈದರ ಭವಿಷ್ಯವಾಣಿ. ಸಿರಿಯಾದ ಪತನ ಮೂರನೇ ವಿಶ್ವಯುದ್ಧಕ್ಕೆ ನಾಂದಿ ಹಾಡಬಹುದು ಅಂತ ಭವಿಷ್ಯ ನುಡಿದಿದ್ದ ಬಾಬಾ ವಂಗಾ ಮತ್ತಷ್ಟು ಭವಿಷ್ಯ ನುಡಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಕುರಿತು ಬಾಬಾ ವಂಗಾ ನುಡಿದಿರೋ ಭವಿಷ್ಯ ಅದೆಷ್ಟು ಭೀಕರವಾಗಿದೆ ಅಂತಲೇ ತೋರಿಸ್ತೀವಿ ನೋಡಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯುರೋಪ್ ಖಂಡದಲ್ಲಿ ಆಂತರಿಕ ಕಲಹ ಸೃಷ್ಟಿಯಾಗುತ್ತೆ. ಈ ಆಂತರಿಕ ಕಲಹದಿಂದ ಯುರೋಪ್ನಲ್ಲಿ ರಾಜಕೀಯ ಅಸ್ಥಿರತೆ ಮತ್ತು ಅನಿಶ್ಚಿತತೆ ತಲೆದೋರುತ್ತೆ. ಇದೇ ಆಂತರಿಕ ಕಲಹ ಯುರೋಪ್ನಲ್ಲಿ ವಿನಾಶ ಸೃಷ್ಟಿಸಲಿದೆ ಅಂತ ಬಾಬಾ ವಂಗ ಭವಿಷ್ಯವಾಣಿ ಹೇಳ್ತಾ ಇದೆ. ಬಾಬಾ ವಂಗ ಭವಿಷ್ಯದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ರಾಂತಿಕಾರಕ ಬೆಳವಣಿಗೆಯಾಗಲಿದೆ. ವಿಜ್ಞಾನಿಗಳು ಕ್ಯಾನ್ಸರ್ ಕಾಯಿಲೆಗೆ ಔಷಧ ಕಂಡುಹಿಡಿಯಲಿದ್ದಾರೆ. ಇದರಿಂದ ಜಗತ್ತಿನ ಜನರ ಜೀವಿತಾವಧಿ ಹೆಚ್ಚಲಿದೆ. ಹೊಸ ಹೊಸ ಔಷಧಗಳಿಂದಾಗಿ ಜನರ ಜೀವನ ಮಟ್ಟ ಸುಧಾರಣೆಯಾಗಲಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕ್ಯಾನ್ಸರ್ಗೆ ಮದ್ದು ಸಿಗಲಿದೆ ಅನ್ನೋದು ಅಕ್ಷರಶಃ ಕೋಟಿ ಕೋಟಿ ಜನರ ಸಂಭ್ರಮಕ್ಕೆ ಕಾರಣವಾಗೋ ಭವಿಷ್ಯವಾಣಿ. ಈ ಸಕಾರಾತ್ಮಕ ಭವಿಷ್ಯವಾಣಿ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಗತ್ತಿನ ಸರ್ವನಾಶಕ್ಕೆ ನಾಂದಿ ಹಾಡೋ ಘಟನೆ ನಡೆಯಲಿವೆ ಅಂತಾನೂ ಬಾಬಾ ವಂಗಾ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ಭೌತಿಕ ಸಾಧನ ಬಳಸದೆ ಜನರ ನಡುವೆ ಸಂವಹನ ನಡೆಯಲಿದೆ. ಉಪಕರಣಗಳಿಲ್ಲದೆ ಒಬ್ಬರ ಮನಸ್ಸಿನ ಮಾತು ಮತ್ತೊಬ್ಬರಿಗೆ ಅರ್ಥವಾಗಲಿದೆ.
ಎಷ್ಟೇ ದೂರದಲ್ಲಿದ್ರೂ ಜನರ ನಡುವೆ ಯಂತ್ರಗಳಿಲ್ಲದೆ ಸಂವಹನ ಸಾಧ್ಯವಾಗಲಿದೆ ಅಂತ ಬಾಬಾ ಭವಿಷ್ಯ ಹೇಳ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮನುಷ್ಯರು ಮತ್ತು ಅನ್ಯಗ್ರಹ ಜೀವಿಗಳು ಮುಖಾಮುಖಿಯಾಗಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಹಾ ವಿನಾಶಕ್ಕೆ ಕಾರಣವಾಗೋ ಘಟನೆಗಳು ಆರಂಭವಾಗಲಿವೆ. ಮಹಾ ಬದಲಾವಣೆಗೆ ಕಾರಣವಾಗೋ ಘಟನೆಗಳು ಸಂಭವಿಸಲಿವೆ ಅಂತ ಬಾಬಾ ವಂಗ ಭವಿಷ್ಯವಾಣಿ ಹೇಳ್ತಿದೆ. ಹಾಗಾದ್ರೆ ಈ ಬಾಬಾ ವಂಗ ಯಾರೋ? ಈ ಹಿಂದೆ ಇವರು ಹೇಳಿದ್ದ ಭವಿಷ್ಯಗಳು ನಿಜವಾಗಿವೆಯಾ ಅಂದ್ರೆ ನೀವು ಈ ಘೋರ ದೃಶ್ಯಗಳನ್ನ ನೋಡ್ಲೇಬೇಕು.
ಎರಡ್ ಸಾವಿರದ ಇಪ್ಪತ್ತೈದರ ಕುರಿತು ಬಾಬಾ ವಂಗ ನುಡಿದಿರುವಂತಹ ಭವಿಷ್ಯವಾಣಿ ಭಯ ಹುಟ್ಟಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಗತ್ತಿನ ವಿನಾಶ ಆರಂಭವಾಗಲಿದೆ ಅಂತ ಬಾಬಾ ಭವಿಷ್ಯವಾಣಿ ಹೇಳ್ತಾ ಇದೆ. ಹಾಗಾದ್ರೆ ಇವರ ಭವಿಷ್ಯವಾಣಿ ನಿಜವಾಗುತ್ತಾ? ನೀವೇ ನೋಡಿ.
ನೈನ್ ಲೆವೆನ್ ದಾಳಿ, ಎರಡ್ ಸಾವಿರದ ನಾಲ್ಕರ ಸುನಾಮಿ, ಈ ಅಂಧ ಮಹಿಳೆಯ ಅದೆಷ್ಟು ಭವಿಷ್ಯ ನಿಜ. ಅದು ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರ ಕಾಲ. ಹೊಲವೊಂದರಲ್ಲಿ ಹನ್ನೆರಡು ವರ್ಷದ ಬಾಲಕಿ ಆಡಿ ನಲಿಯುತ್ತಿದ್ಲು. ಈ ವೇಳೆ ವಿಲಕ್ಷಣವಾದ ಸುಂಟರ ಗಾಳಿ ಎದ್ದಿತ್ತು. ಆ ಗಾಳಿ ತನ್ನ ಸುಳಿಗೆ ಸಿಲುಕಿದ್ದ ಬಾಲಕಿಯನ್ನ ಎತ್ತಿ ಬಿಸಾಕಿತ್ತು. ಬಾಲಕಿ ಹೊಲದಲ್ಲಿ ಎಚ್ಚರ ತಪ್ಪಿ ಬಿದ್ದಿದ್ಲು. ಎಚ್ಚರಗೊಂಡ ಬಳಿಕ ಬಾಲಕಿಯ ಕಣ್ಣುಗಳಲ್ಲಿ ಮಣ್ಣು ಮತ್ತು ಮರಳು ತುಂಬಿತ್ತು. ಆಕೆಯ ದೃಷ್ಟಿಯೇ ಹೋಗಿತ್ತು. ಆದ್ರೆ ದೃಷ್ಟಿ ಕಳೆದುಕೊಂಡ ಬಾಲಕಿಗೆ ವಿಚಿತ್ರ ಶಕ್ತಿ ಸಿಕ್ಕಿತ್ತು. ಅದು ಪಂಚೇಂದ್ರಿಯ ಶಕ್ತಿಯನ್ನ ಮೀರಿಸೋ ಅತೀಂದ್ರಿಯ ಶಕ್ತಿ. ತನ್ನ ಎದುರು ಇರೋ ವಸ್ತುಗಳನ್ನ ನೋಡಲಾಗದ ಆ ಬಾಲೆ ಭವಿಷ್ಯವನ್ನ ನೋಡಲು ಶುರು ಮಾಡಿದ್ಲು. ಬಲ್ಗೇರಿಯಾದಲ್ಲಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಹುಟ್ಟಿದ್ದ ಆ ಬಾಲಕಿಯ ಹೆಸರು ವೆಂಗೆಲಿಯಾ ಪಾಂಡೇವಾ ಗುಸ್ತಿರೋವಾ. ಹನ್ನೊಂದನೇ ವಯಸ್ಸಿನಲ್ಲಿ ದೃಷ್ಟಿ ಕಳೆದುಕೊಂಡಿದ್ದ ವೆಂಗೇಲಿಯಾ ಭವಿಷ್ಯ ಹೇಳಲು ಆರಂಭಿಸಿದ್ರು. ಎರಡನೇ ಮಹಾಯುದ್ಧದಲ್ಲಿ ನಾಪತ್ತೆಯಾದ ಯೋಧರು ಎಲ್ಲಿದ್ದಾರೆ ಅಂತ ಹೇಳ್ತಾ ಇದ್ರು. ಈಕೆಯ ಕೆಲ ಮಾತುಗಳು ನಿಜವಾಗಿದ್ರಿಂದ ದೇಶ ವಿದೇಶದಿಂದಲೂ ಜನ ಈಕೆಯ ಬಳಿ ಬರಲು ಆರಂಭಿಸಿದ್ರು. ತಮ್ಮ ವೈಯಕ್ತಿಕ ಬದುಕಿನ ಸಮಸ್ಯೆಗಳ ಕುರಿತು ಭವಿಷ್ಯ ಕೇಳ್ತಾ ಇದ್ರು. ಈಕೆಗೆ ಬಾಲ್ಕನ್ನ ನಾಸ್ಟ್ರಾಡಾಮಸ್ ಅನ್ನೋ ಖ್ಯಾತಿಯೋ ಬಂತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ವೆಂಗೆಲಿಯಾ ಪಾಂಡೆವಾ ಗುಸ್ತಿರೋವಾ ಅಲಿಯಾಸ ಬಾಬಾ ವಂಗ ಇಹಲೋಕ ತ್ಯಜಿಸಿದ್ರು. ಆದ್ರೆ ಇವರ ಸಾವಿನ ಬಳಿಕವೂ ಇವರು ಹೇಳಿದ್ದ ಭವಿಷ್ಯಗಳು ನಿಜವಾಗ್ತಿದೆ ಅಂತ ವ್ಯಾಖ್ಯಾನಿಸಲಾಗ್ತಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸಂಭವಿಸಿದ ಬ್ರಿಟನ್ ಯುವರಾಣಿ ಡಯಾನಾ ಅವರ ದುರಂತ ಸಾವು, ಎರಡ್ ಸಾವಿರದ ಒಂದರಲ್ಲಿ ಅಮೆರಿಕಾದ ಟ್ವಿನ್ ಟವರ್ ಮೇಲೆ ಅಲ್-ಕೈದಾ ನಡೆಸಿದ ಘೋರ ದಾಳಿ, ಎರಡ್ ಸಾವಿರದ ನಾಲ್ಕರಲ್ಲಿ ಏಷ್ಯಾದ ದೇಶಗಳಿಗೆ ಅಪ್ಪಳಿಸಿದ ವಿನಾಶಕಾರಿ ಸುನಾಮಿ, ಎರಡ್ ಸಾವಿರದ ಒಂಬತ್ತರಲ್ಲಿ ಬರಾಕ್ ಒಬಾಮಾ ಅಮೆರಿಕಾದ ಅಧ್ಯಕ್ಷರಾಗಿದ್ದು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚೀನಾದಲ್ಲಿ ಹುಟ್ಟಿದ ಕೊರೋನಾ ವೈರಸ್ ಜಗತ್ತಿನಾದ್ಯಂತ ಹರಡಿದ್ದು, ಈ ಎಲ್ಲ ಘಟನೆಗಳ ಕುರಿತು ಬಾಬಾ ವಂಗ ಮೊದಲೇ ಭವಿಷ್ಯ ನುಡಿದಿದ್ರು ಅಂತ ಹೇಳಲಾಗುತ್ತೆ. ಆದ್ರೆ ಬಾಬಾ ವಂಗ ತಮ್ಮ ಭವಿಷ್ಯವಾಣಿಯನ್ನ ಎಲ್ಲಿಯೋ ಬರೆದಿಟ್ಟಿಲ್ಲ, ಕ್ಯಾಮರಾ ಎದುರು ಹೇಳಿ ರೆಕಾರ್ಡ್ ಕೂಡ ಮಾಡಿಸಿಲ್ಲ. ಬಾಬಾ ವಂಗ ಅವರ ಭವಿಷ್ಯವಾಣಿಯ ಆಡಿಯೋ ಕ್ಲಿಪ್ಗಳಿಲ್ಲ. ಇದುವೇ ಬಾಬಾ ವಂಗ ನುಡಿದಿದ್ದ ಭವಿಷ್ಯವಾಣಿ ಅಂತ ನಿಖರವಾಗಿ ಹೇಳಲು ಯಾವುದೇ ದಾಖಲೆಗಳಿಲ್ಲ. ಬಾಬಾ ವಂಗ ಅವರನ್ನ ಭೇಟಿಯಾಗಿದ್ದ ಜನರೇ ಬಾಬಾ ಹೀಗೆಲ್ಲ ಭವಿಷ್ಯ ಹೇಳಿದ್ರು ಅಂತ ಹೇಳ್ತಿದ್ದಾರೆ.
ಇದೇ ಹೊತ್ತಿನ ಟಿವಿ ನೈನ್ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.